ವೀಕ್ಷಕರೇ, ನಿಮ್ಗೇನಾದ್ರೂ ಕಾಂಗ್ರೆಸ್ ಹಿರಿಯ ಮುಖಂಡ ಭೋಲೆನಾಥ್ ಪಾಂಡೆ ಹಾಗೂ ದೇವೇಂದ್ರ ಪಾಂಡೆ ಬಗ್ಗೆ ಗೊತ್ತಾ? ಇವರು ರಾಜಕೀಯವಾಗಿ ಅಷ್ಟೊಂದು ಹೆಸರು ಮಾಡಿಲ್ಲವಾದ್ರೂ ಕೂಡ ಒಂದು ಕಾಲದಲ್ಲಿ ಆಟಿಕೆ ಗನ್ ತೋರಿಸಿ ಎಲ್ಲರನ್ನ ಬಕ್ರ ಮಾಡಿ ಒಂದು ವಿಮಾನವನ್ನೇ ಅಪಹರಣ ಮಾಡಿದ್ದರು ಎಂದರೆ ನಂಬ್ತೀರಾ? ಹೌದು, ಜೈಲಿನಲ್ಲಿದ್ದ ಭಾರತೀಯ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿಯನ್ನ ಬಿಡುಗಡೆ ಮಾಡಲು ಆಟಿಕೆ ಗನ್ ತೋರಿಸಿ 132 ಮಂದಿ ಪ್ರಯಾಣಿಸುತ್ತಿದ್ದ ಇಂಡಿಯನ್ ಏರ್ಲೈನ್ಸ್ ವಿಮಾನವನ್ನೇ ಅಪಹರಿಸಿದ್ದರು. ತುರ್ತು ಪರಿಸ್ಥಿತಿ ಹೇರಿಕೆ ಮತ್ತು ಅದರ ಹಿಂದಿನ ಭ್ರಷ್ಟಾಚಾರದ ಆರೋಪದ ಹಿನ್ನೆಲೆಯಲ್ಲಿ ಇಂದಿರಾ ಗಾಂಧಿಯವರನ್ನ ಬಂಧಿಸಿ ತಿಹಾರ್ ಜೈಲಿನಲ್ಲಿಟ್ಟಿದ್ದರು. ಆ ಸಮಯದಲ್ಲಿ ಅಂದರೆ 1978 ಡಿಸೆಂಬರ್ 20ರಂದು ಬೆಳಿಗ್ಗೆ 5:45ಕ್ಕೆ ಕಲ್ಕತ್ತಾದಿಂದ ದೆಹಲಿಯ ಪಾಲಂ ಏರ್ಪೋರ್ಟಿಗೆ ಹೊರಟಿದ್ದ ವಿಮಾನವನ್ನ ಇನ್ನೇನು ಪಾಲಂ ಏರ್ಪೋರ್ಟ್ ತಲುಪಲು ಕೇವಲ 15 ನಿಮಿಷ ಇತ್ತು ಎನ್ನುವಷ್ಟರಲ್ಲಿ 15ನೇ ಸಾಲಿನಲ್ಲಿ ಕುಳಿತಿದ್ದ ಭೋಲೆನಾಥ್ ಮತ್ತು ದೇವೇಂದ್ರ ಎದ್ದು ವಿಮಾನ ಕ್ಯಾಪ್ಟನ್ಗೆ ವಿಮಾನ ಅಪಹರಣ ಆಗಿದ್ದು ದೆಹಲಿಗೆ ಹೋಗದೆ ಪಾಟ್ನಾಗೆ ಹೋಗಲಿದೆ ಎಂದು ಘೋಷಣೆ ಮಾಡಲು ಸೂಚಿಸಿದ್ದರು. ಅದರ ನಂತರ ವಾರಣಾಸಿಗೆ ಹೋಗಲಿದೆ ಎಂದು ಹೇಳಿಸಿದರು. ಆ ಸಮಯದಲ್ಲಿ ವಿಮಾನದಲ್ಲಿ ಕ್ಯಾಪ್ಟನ್ ಆಗಿ MN ಬಟ್ಟಿವಾಲ ಇದ್ದರು. ಭೋಲೆನಾಥ್ ಹಾಗೂ ದೇವೇಂದ್ರ ಕ್ಯಾಪ್ಟನ್ ಬಳಿ ವಿಮಾನವನ್ನ ನೇಪಾಳಕ್ಕೆ ಕೊಂಡೊಯ್ಯಲು ಸೂಚಿಸಿದ್ದರು. ಆದರೆ ಕ್ಯಾಪ್ಟನ್ ನಿರಾಕರಿಸಿದ್ದರಿಂದ ಬಾಂಗ್ಲಾದೇಶಕ್ಕೆ ಹೋಗಲು ಹೇಳಿದರು. ಹೈಜಾಕ್ ವೇಳೆ ನಾವು ಯುವ ಕಾಂಗ್ರೆಸ್ ಕಾರ್ಯಕರ್ತರು, ನಾವು ಹಿಂಸೆಯನ್ನ ವಿರೋಧಿಸುತ್ತೇವೆ, ಯಾರಿಗೂ ತೊಂದರೆ ಮಾಡುವುದಿಲ್ಲ, ಎಲ್ಲರೂ ಸಹಕರಿಸಬೇಕು ಎಂದು ಪ್ರಯಾಣಿಕರಲ್ಲಿ ಮನವಿ ಮಾಡಿದ್ದರು. ವಿಮಾನದಲ್ಲಿ ಇಂದಿರಾ ಜಿಂದಾಬಾದ್ ಮತ್ತು ಸಂಜಯ್ ಜಿಂದಾಬಾದ್ ಎಂದು ಘೋಷಣೆ ಕೂಗಿದ್ದು, ಇದಕ್ಕಾಗಿ ಒತ್ತೆಯಾಳಾಗಿ ಇರಿಸಿಕೊಂಡಿದ್ದ ಪ್ರಯಾಣಿಕರನ್ನ ಚಪ್ಪಾಳೆ ಹೊಡೆಯುವಂತೆ ಸೂಚಿಸಿದ್ದರು. ಆ ಸಮಯದಲ್ಲಿ ಕೇಂದ್ರದಲ್ಲಿ ಜನತಾದಳ ಅಧಿಕಾರದಲ್ಲಿತ್ತು. ಪೈಲಟ್ ವಿಮಾನವನ್ನ ವಾರಣಾಸಿಯಲ್ಲಿ ಲ್ಯಾಂಡ್ ಮಾಡುತ್ತಾರೆ. ವಿಮಾನ ಲ್ಯಾಂಡ್ ಆದ ಕೂಡಲೇ ಭೋಲೆನಾಥ್ ಹಾಗೂ ದೇವೇಂದ್ರ ಅಂದು ಉತ್ತರ ಪ್ರದೇಶದ ಸಿಎಂ ಆಗಿದ್ದ ರಾಮ್ ನರೇಶ್ ಯಾದವ್ ಅವರನ್ನ ಭೇಟಿ ಮಾಡಿ ಇಂದಿರಾ ಗಾಂಧಿಯನ್ನ ಬಿಡುಗಡೆ ಮಾಡಬೇಕೆಂದು ಡಿಮಾಂಡ್ ಮಾಡ್ತಾರೆ. ಕೊನೆಗೂ ಅವರಿಬ್ಬರು ಇಂದಿರಾ ಗಾಂಧಿಯವರನ್ನ ಬಿಡುಗಡೆ ಮಾಡುವುದಾಗಿ ಭರವಸೆ ನೀಡಿದ ನಂತರವೇ ಇಬ್ಬರೂ ಕೂಡ ಶರಣಾಗ್ತಾರೆ. ಇಂದಿರಾ ಗಾಂಧಿ 1980ರಲ್ಲಿ ನಡೆದ ಚುನಾವಣೆಯಲ್ಲಿ ಗೆದ್ದು ಪ್ರಧಾನಿಯಾಗ್ತಾರೆ ಹಾಗೂ ಭೋಲೆನಾಥ್ ಮತ್ತು ದೇವೇಂದ್ರ ಅವರಿಗೆ ಉತ್ತರ ಪ್ರದೇಶ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ನೀಡಲಾಯಿತು. ಅಲ್ಲದೆ ಭೋಲೆನಾಥ್ ಪಾಂಡೆ 2 ಬಾರಿ ಶಾಸಕರಾಗುತ್ತಾರೆ. ಆಟಿಕೆ ಗನ್ನನ್ನ ತೋರಿಸಿ ಎಲ್ಲರನ್ನ ಬಕ್ರ ಮಾಡಿದ ಭೋಲೆನಾಥ್ ಪಾಂಡೆ ಅವರು 2024ರ ಆಗಸ್ಟ್ 23ರಂದು ವಿಧಿವಶರಾಗುತ್ತಾರೆ.